ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನಿವತ್ತು ನಮ್ಮ ಮಾವರ ಮನೆಗೆ ಪಕ್ಷಕ್ಕೆ ಬಂದಿದ್ದೀನಿ. ಎಲ್ಲಪ್ಪ ನಮ್ಮ ಮಾವರ ಮನೆ ಇರೋದು ಅಂದರೆ ಸ್ನೇಹಿತರೆ, ಕನಕಪುರ ತಾಲೂಕು ಕೋಡಳ್ಳಿ ಹೋಬಳಿ ಬೆಟ್ಟೆಗೊಂದೊಡ್ಡಿ ಹತ್ರ. ಇವತ್ತು ಅಮಾಸೆನ 8 ದಿನ ಅನ್ನುವಾಗ, ಅಂದರೆ ಸೋಮವಾರ ದಿನ ಮಾಡ್ತಿದ್ದಾರೆ. ಮಂಗಳವಾರ ಮಟನ್ ಮಾಡ್ತಾರೆ ಇಲ್ಲಿ, ಸೋಮವಾರ ಸಿಹಿ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಮ್ಮ ಮಿಸ್ಸಸ್ ಇಲ್ಲಿ ಬಂದಿದ್ದೀವಿ ನಮ್ಮ ಮಾವರ ಮನೆಗೆ. ನಮ್ಮ ಮಾವರು ತೀರ್ಕೊಂಡವ್ರೆ, ನಮ್ಮ ಅತ್ತೆರೆ ಮಾಡ್ತಾವ್ರೆ. ಯಾವ ಥರ ಮಾಡ್ತಾರೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ನೋಡಿ, ಟ್ರಾಕ್ಟರ್ಗಳೇ ಮಾಡಿಕೊಂಡವ್ರೆ. ನಾಟಿ ಹಸು, ನಾಟಿ ಕರು ಐತೆ. ಇಲ್ಲೊಂದು ಐತೆ ನೋಡಿ, ಇಲ್ಲೊಂದು ನಾಟಿ ಹಸು ಐತೆ. ಎಲ್ಲ ರೈತರ ಥರನೇ ಅವರು, ರೈತರು ಇದ ಕೆಲಸ ಇನ್ನೂ ಬಿಡಲಿಲ್ಲ, ಮಾಡ್ತಾವ್ರೆ. ಮೇಕೆಗಳು ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ಈ ಥರದವರು ಮಾಡೋದ್ರಿಂದನೇ ನಮಗೆ ಅಲ್ಪ ಸ್ವಲ್ಪ ಮಳೆ ಆಯ್ತಾ ಇದೆ. ನೋಡಿ, ಮೇಕೆಗಳೆಲ್ಲ ಮೇಕೆ ಸೆಡ್ಡೆಲ್ಲ ಮಾಡ್ಕೊಂಡವ್ರೆ. ಈ ಥರದೊಂದು ವ್ಯವಸಾಯ ಮಾಡ್ಕೊಂಡು ಇವರು ಜೀವನನ ಸಾಗಿಸ್ತಾವ್ರೆ. ಇವತ್ತು ನಾನು ಹೇಳ್ದಂಗೆ ಪಕ್ಷ, ಪಿತೃಪಕ್ಷ ಮಾಡ್ತಾವ್ರೆ. ನಮ್ಮ ಮಾವರು ತೀರ್ಕೊಂಡು ಸುಮಾರು ದಿವಸ ಆಯಿತು, ವರ್ಷ ಆಯಿತು. ಅದಕ್ಕೋಸ್ಕರ ಅವ್ರದ್ದೊಂದು ಪಿತೃಪಕ್ಷನ ಮಾಡ್ತಾಯಿದ್ವಿ. ನಾವೆಲ್ಲ ಬಂದಿದ್ದೀವಿ, ನಮ್ಮ ಫ್ಯಾಮಿಲಿ ಎಲ್ಲ. ತೋರಿಸ್ತೀನಿ ನಿಮಗೆ, ವಿಡಿಯೋನ ಕೊನೆ ಗಂಟ ನೋಡ್ತಾ ಇರಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಸಾಯಂಕಾಲ 6 ಗಂಟೆ ಆಯಿತು. 6 ಗಂಟೆ ಆದಮೇಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಆಮೇಲೆ ನಾನು ಬಂದೆ ಪೂಜೆ ಮಾಡೋಣ ಅಂದ್ಬಿಟ್ಟು. ನೋಡಿ, ಕರ್ಪೂರ ತೀಸ್ತಾ ಇದ್ದೀನಿ. ಕರ್ಪೂರ ತೀಸ್ಬಿಟ್ಟು ಗಂಧಕಡ್ಡಿ ತೀಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಗಂಧಕಡ್ಡಿ ಎಲ್ಲ ಹತ್ಕೊಂಡವೆ. ಎಲ್ಲ ಹತ್ಕೊಳ್ಳಿ ಅಂದ್ಬಿಟ್ಟು ಕೆಡಿಸ್ತಾ ಇದ್ದೀನಿ. ಹತ್ಕೊಂಡಾದ್ಮೇಲೆ ಕೆಡಿಸ್ದೆ. ಕೆಡಿಸಾದ್ಮೇಲೆ ಅಲ್ಲಿ ಗಂಧಕಡ್ಡಿನ ಅಲ್ಲಿ ಅಕ್ಕಿ ತುಂಬಿದ್ರು ಒಂದು ಲೋಟಕ್ಕೆ, ಅಲ್ಲಿ ಚುಚ್ಚೆ. ನೋಡಿ, ನಮ್ಮ ಮಿಸ್ಸಸ್ ಬಂದ್ರೆ ಅಲ್ಲಿಗೆ ಚುಚ್ಚಾದ್ಮೇಲೆ ತೆಂಗಿನಕಾಯಿಗೆ ಹೊಗೆ ಕೊಟ್ಬಿಟ್ಟು ಹೊತ್ತಿಸ್ತಾವ್ರು ನೋಡಿ ನಮ್ಮ ಮಿಸ್ಸಸ್ಸಲ್ಲಿ. ಕಾಯಿ ಎರಡು ಕಾಯಿ ಮಡಗಿದ್ರು, ಒಂದು ಕಾಯಿ ಹೊಡೆದೆ ಮೊದಲಿಟ್ಟಿಗೆ, ಇದು ಎರಡನೇ ಕಾಯಿ ಹೊಡೆದ್ಬಿಟ್ಟು ಅಲ್ಲಿ ಹೋಳೆಲ್ಲ ಮಡಗ್ದು. ಮಡಗಾದ್ಮೇಲೆ ತಟ್ಟೆ ಕರ್ಪೂರ ಹಾಕ್ಕೊಂಡು ಅಲ್ಲಿ ಮಡಗಿರೋ ಪದಾರ್ಥಗಳು, ಬಟ್ಟೆಗಳು, ಹೂವು, ಹಣ್ಣು, ಕಾಯಿಗಳು, ಸಿಹಿ ತಿಂಡಿಗಳೆಲ್ಲವಕ್ಕೂ, ಫೋಟೋಕ್ಕೆ ಎಲ್ಲವಕ್ಕೂ ಪೂಜೆ ಮಾಡಿದೆ. ಆಮೇಲೆ ಈ ಕಡೆ ನಮ್ಮ ಮಾವರ ಫೋಟೋ ಇತ್ತು, ಈ ಕಡೆ ಬಾಗಿಲ ಹಿಂದ್ಗಡೆ ಆ ಫೋಟೋಕ್ಕೂ ಸಹಿತ ಪೂಜೆ ಮಾಡಿದೆ. ನನಗೇನೆ ಮೊದಲೇ ಪೂಜೆ ಮಾಡು ಅಂತ ಅವ್ರು ಬಿಟ್ಟರು, ಅದರಿಂದ ನಾನೇ ಮೊದಲು ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಸಣ್ಣ ಮಾಡ್ಕೊಂಡು ಮಂಗಳಾರತಿನ ಅಡ್ಡ ಬಿದ್ದುಬಿಟ್ಟು ಸಣ್ಣ ಮಾಡಿಕೊಂಡು ನಾನು ಬಂದೆ. ಧೂಪ ಹಾಕ್ಬಿಟ್ಟು ನೋಡಿ, ಧೂಪ ಹಾಕ್ತಾಯಿದ್ದು ನೋಡ್ರಿ. ಧೂಪ ಹಾಕ್ತಾಡಿಗೆ ಬೆಂಕಿ ಹತ್ಕೊಬಿಡ್ತು ಜೋರಾಗೆ. ಕೆಡಿಸ್ದೆ. ಆಮೇಲೆ ಕೆಡಿಸ್ಬಿಟ್ಟು ಈಚೆ ಬಂದ ಆಮೇಲೆ ನಮ್ಮ ಮಿಸ್ಸಸ್ ಮಾಡ್ತಾರೆ ನೋಡ್ರಿ. ಇವರೇ ನಮ್ಮ ಮಿಸ್ಸಸ್ಸು. ಇವರು ಮಾಡಿಬಿಟ್ಟು ಮಂಗಳಾರತಿ ಎತ್ಬಿಟ್ಟು ಇವರು ಧೂಪ ಹಾಕ್ತಾರೆ ನೋಡಿ. ಧೂಪ ಹಾಕ್ಬಿಟ್ಟು ಅವರು ಸಹಿತ ನೋಡಿ ಈಗ ಧೂಪ ಹಾಕ್ತಾರೆ.
ಕರ್ಪೂರ ಇನ್ನೂ ಹತ್ತಿಸ್ಬೇಕಂತ ಅವ್ರು ಹತ್ತಿಸ್ತಾವ್ರು, ಹತ್ತಿಸ್ಲಿ ಅಂದ್ಬಿಟ್ಟಿದ್ದು. ಈಗ ತಿರ್ಗಾ ಪುನಃ ಅವರು ಇದ್ರಲ್ಲಿ ಬೇರೆ ಮಾಡ್ತಾರೆ ಅವರು. ಅದು ಬೇರೆ ಮಾಡಿಬಿಟ್ಟು ಧೂಪ ಹಾಕಿದ್ರು, ಭದ್ರು ಧೂಪ ಹಾಕ್ತಾರೆ ನೋಡಿ, ಹಾಕ್ಬಿಟ್ಟು ಕೈ ಮುಕ್ಕೊಂಡು ಸಣ್ಣ ಮಾಡ್ಕೊಂಡು ಬಂದರು. ಈಗ ಇವಳು ನಮ್ಮ ಸಟ್ಗುನ್ ಮಗಳು ಪ್ರತೀಕ್ಷಾ ಅಂದ್ಬಿಟ್ಟು ಇವಳು ಮಾಡ್ತಾವಳೆ, ನಮ್ಮ ನಾದಿನಿ ಮಗಳು. ಇವಳು ಸಹಿತ ಅದರಲ್ಲೂ ಸಹಿತ ಪೂಜೆ ಮಾಡ್ತಾವಳೆ ನೋಡ್ರಿ. ಅವಳು ಚೆನ್ನಾಗಿ ಮಾಡ್ತಾವಳೆ, ಅವಳಿಗೂ ಒಳ್ಳೆ ಭಕ್ತಿ ಅದೇ ಮಾಡೋದ್ರಲ್ಲಿ, ದೇವ್ರು ಮಾಡೋದ್ರಲ್ಲಿ ಭಾಳ ಚೆನ್ನಾಗಿ ಮಾಡ್ತಾವಳೆ ಅವಳು. ನೋಡಿ, ಅವಳು ಸಹಿತ ಹತ್ಕೊಬಿಟ್ಟು ಬೆಂಕಿ ಜೋರಾಗಿ ಅವಳಿಗೂ ಮೇಲಿಂದ ಹಾಕ್ತಾಳೆ ನೋಡಿ, ಅವಳು ಎದುರು ಬಿಟ್ಲು ಯಾಕೋ. ಈಗ ಇವರು ನಮ್ಮ ಅತ್ತಿಗೆಯಾರು ಮಾಡ್ತಾರೆ ಇವರು. ಇವರು ನಮ್ಮ ಅತ್ತಿಗೆಯಾರು, ಮೂರನೇ ಅತ್ತಿಗೆಯಾರು ಇವರು, ಸಾಕಮ್ಮರ್ ಅಂದ್ಬಿಟ್ಟು. ಅವ್ರ ಮಗಾರು ಇವರು ಶಶಿಕುಮಾರ್ ಅಂದ್ಬಿಟ್ಟು. ನಾವೆಲ್ಲ ಪ್ರೀತಿಯಿಂದ ಬಿಳಿಯ ಬಿಳಿಯ ಅಂತ ಬಿಳಿ ಹುಲಿ ಅಂತೀವಿ ನಾವು. ಆ ಥರ ಅವನು ಮಂಗಳಾರತಿ ಮಾಡ್ದ. ಮಾಡಾದ್ಮೇಲೆ ಅವನು ಸಹಿತ ಧೂಪ ಹಾಕ್ಬಿಟ್ಟು ಬರ್ತಾವ್ ನೋಡಿ, ಅವನು ಧೂಪ ಹಾಕ್ತಾವನೆ. ಹೊಗೆ ಬರ್ಬೇಕಲ್ಲ, ಯಾವುದೋ ಹೊಗೆ ಬರ್ತಾ ಇಲ್ಲ, ಅವನು ಬಂದ. ಅದಾದ್ಮೇಲೆ ನಮ್ಮ ಅತ್ತೆಯರು ಬಂದ್ರು ನೋಡಿ, ಇವರೇ ನಮ್ಮ ಅತ್ತೆಯರು ಜಯಮ್ಮ ಅಂದ್ಬಿಟ್ಟು. ಇವ್ರಿಗೆ ಒಟ್ಟು ಐದು ಜನ ಹೆಣ್ಮಕ್ಳು ಇವ್ರಿಗೆ. ಇವರು ಸಹಿತ ಪೂಜೆ ಮಾಡ್ತಾವ್ರೆ ನೋಡಿ, ಗಂಧದ ಕಡ್ಡಿಲಿ ಮೊದಲು ಪೂಜೆ ಮಾಡ್ತಾವ್ರೆ. ಪೂಜೆ ಮಾಡಾದ್ಮೇಲೆ ಅವರು ಸಹಿತ ಅಲ್ಲಿ ಚುಚ್ಬಿಟ್ಟು, ಅಕ್ಕಿ ತುಂಬಿದಂಥ ಲೋಟಕ್ಕೆ ಚುಚ್ಬಿಟ್ಟು ಮಂಗಳಾರತಿನ ಅವರು ಸಹಿತ ಮಾಡ್ಬಿಟ್ಟು ಧೂಪ ಹಾಕ್ತಾವ್ರೆ ನೋಡಿ, ಅವರು ಧೂಪ ಹಾಕ್ತರು. ಧೂಪ ಹಾಕ್ಬಿಟ್ಟು ಈಗ ಮಂಗಳಾರತಿ ಮಾಡ್ತಾರೆ. ವರ್ಷ ವರ್ಷನೂ ಅಷ್ಟೇ ಭಾಳ ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ತಾರೆ. ಇವರು ಎರಡನೇ ಅತ್ತಿಗೆ ಮಗ ಇವನು ಲೋಕೇಶ್ ಅಂದ್ಬಿಟ್ಟು, ಅವ್ರವ್ರ ಮಮ್ಮಿ ದುಂಡಮ್ಮರ್ ಅಂದ್ಬಿಟ್ಟು. ಇವ್ರಿಗೋಸ್ಕರ ಕಾಯ್ತಾ ಇದ್ರು, ಲಾಸ್ಟ್ ಬಂದರು ಇವರು, ಎಲ್ಲೋ ಹೋಗಿದ್ರು. ಇವ್ರದ್ದೇ ಎಲ್ಲ ಇಲ್ಲಿ ಮ್ಯಾನೇಜ್ಮೆಂಟ್ ನಡೀತಾ ಇದ್ದಿದ್ದು. ಆ ಕಡೆ ಬಂದು ದುಂಡಮ್ಮರ್ ಅಂತಾರೆ, ಅವರೇ ಇಲ್ಲೆಲ್ಲ ವ್ಯವಸಾಯ ಎಲ್ಲ ಮಾಡೋದು. ಇವನೇ ಇದೆಲ್ಲ ಕಷ್ಟಪಟ್ಟು ಲೋಕೇಶ್ ಅನ್ನೋನೇ ಎಲ್ಲ ನೋಡ್ಕೋತಾನೆ. ಎರಡನೇ ಅತ್ತಿಗೆ ಮಗ ಇವನು ಲೋಕೇಶ್ ಅಂದ್ಬಿಟ್ಟು ನೋಡಿ, ಇವರು ಸಹಿತ ಮಂಗಳಾರತಿ ಮಾಡ್ತಾವನೆ. ವ್ಯವಸಾಯ ಮಾಡಿದ್ರಲ್ಲಿ ಎತ್ತಿದ ಕೈ ಎಲ್ಲ ನೋಡಿ ತಿಳ್ಕೊಂಡು, ನಮ್ಮಿಂದ ತಿಳ್ಕೊಂಡೆಲ್ಲ ಚೆನ್ನಾಗಿ ಮಾಡ್ತಾವನೆ ವ್ಯವಸಾಯನ. ಪ್ರತಿಯೊಬ್ರು ಇವನ್ ಥರ ಮಾಡಿದ್ರೆ ಜೀವನದಲ್ಲಿ ಮುಂದೆ ಬರೋದೆಲ್ಲ ಅವನು ಅವಣಿಸ್ಕೊಂಡವನೆ. ರೈತ ಅಂದಮೇಲೆ ಎಲ್ಲ ಉಣಿಸ್ಕೋಬೇಕಲ್ಲ. ಗಂಧದ ಕಡ್ಡಿ ಪೂಜೆ ಮಾಡ್ತಾನೆ ನೋಡಿ ಅವನು ಭಕ್ತಿಯಿಂದ. ಅವನು ದೇವ್ರಂದ್ರೆ ಭಾಳ ಭಕ್ತಿಯಿಂದ ಮಾಡ್ತಾನೆ. ಇವರು ಲಾಸ್ಟ್ನವ್ರು ಇವರು. ಇವ್ರು ಹೊರಗರಲ್ಲಿ ಕೊಟ್ಟದೆ ಇವರು ಪುಷ್ಪ ಅಂದ್ಬಿಟ್ಟು. ಇವ್ರು ಲಾಸ್ಟ್ ಮಾಡ್ತಾರೆ ನೋಡಿ ಇವರು ಪುಷ್ಪ ಅಂದ್ಬಿಟ್ಟು. ಇವರೇ ನಮ್ಮ ನಾದ್ನಿ. ಗಂಧದ ಕಡ್ಡಿಲಿ ಪೂಜೆ ಮಾಡ್ತಾವ್ರು ನೋಡಿ ಇವರು. ಪೂಜೆ ಎಲ್ಲ ಆಯಿತು.